ಶಾಲೆಗೆ ಹೋಗುವ ರಸ್ತೆಗೆ ಅಡ್ಡಲಾಗಿ ತಂತಿ ಬೇಲಿ. ಶಾಲಾ ಜಾಗವನ್ನ ಆಕ್ರಮಿಸಿದ್ರ ಮಾಜಿ ಶಾಸಕ ಎಸ್ಬಿ ಘಾಟ್ಗೆ. ರಸ್ತೆ ಬಂದ್ ಮಾಡಿರೋ ಕಾರಣಕ್ಕೆ ಶಾಲಾ ಮಕ್ಕಳಿಂದ ಪ್ರತಿಭಟನೆ. ಎಸ್, ಶಾಲೆಗೆ ಹೋಗುವ ರಸ್ತೆಗೆ ತಂತಿ ಬೇಲಿ ಹಾಕಿರುವ ಘಟನೆ ಕುಡಚಿ ಪಟ್ಟಣದ ರಾಯಲ್ ಇಂಡಿಯನ್ ಅಕಾಡೆಮಿ ಶಾಲೆಯಲ್ಲಿ ನಡೆದಿದೆ. ಕುಡಚಿ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಪ್ರಭಾವಿಗಳಾದ ಎಸ್ಬಿ ಘಾಟ್ಗೆ ಅವರ ಒಡೆತನದ ಬೆಲ್ಲದ ಪುಡಿ ಫ್ಯಾಕ್ಟರಿಗಾಗಿ ಶಾಲೆಗೆ ಹೋಗುವ ರಸ್ತೆಗೆ ಅಡ್ಡಲಾಗಿ ಬೇಲಿ ನಿರ್ಮಿಸಿದ್ದು, ಬೆಲ್ಲದ ಪುಡಿ ಕಾರ್ಖಾನೆಯಿಂದ ಹೊರಸೂಸುವ ಧೂಳು, ಹೊಗೆ ಹಾಗೂ ವಿಪರೀತ ಶಬ್ದದಿಂದಾಗಿ ವಿದ್ಯಾರ್ಥಿಗಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಇದರಿಂದ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗೆ ತೊಡಕಾಗುವ ಜೊತೆಗೆ ಅವರ ಆರೋಗ್ಯದ ಮೇಲೆ ತೀವ್ರ ದುಷ್ಪರಿಣಾಮವಾಗುತ್ತಿದೆ ಎಂದು ಮಕ್ಕಳ ಪಾಲಕರು ಅಸಮಾಧಾನ ಹೊರಹಾಕಿದ್ದಾರೆ.
ಇಂಡಿಯನ್ ಸ್ಕೂಲ್ ಅಕಾಡೆಮಿಯ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಬೆಳಿಗ್ಗೆಯಿಂದ ಹೊರಗಡೆನೇ ಇದ್ದೀವಿ. ಎಲ್ಲ ರಸ್ತೆಗಳು ಬಂದ್ ಮಾಡಿದ್ದಾರೆ. ಫ್ಯಾಕ್ಟ್ರಿ ಇಲ್ಲಿ 2011ರಲ್ಲಿ ಸ್ಕೂಲ್ ಇಲ್ಲಿ ನಾವು ಇಲ್ಲಿದ್ದೀವಿ. 2011ರಿಂದ ಇಲ್ಲಿದ್ದೀವಿ. 9 ವರ್ಷ ಆಯ್ತು ಇಲ್ಲೇ ಕಲಿತಾ ಇದ್ದೀವಿ. ಒಂದ್ ದಿನಾನು ಏನೂ ಅಡೆತಡೆ ಬಂದಿರಲಿಲ್ಲ. ಈ 2 ವರ್ಷದ ಹಿಂದೆ ಈ ಫ್ಯಾಕ್ಟ್ರಿ ಚಾಲೂ ಮಾಡಿ ಎಲ್ಲ ಡಸ್ಟ್ ಎಲ್ಲ ನಮ್ಮ ಮುಖದ ಮೇಲೆ ಇನ್ಫೆಕ್ಷನ್ಸ್ ಆಗ್ತಿವೆ, ಎಲ್ಲ ಸೌಂಡ್ ಪೊಲ್ಯೂಷನ್ ಆಗ್ತಿದೆ. ಟೀಚರ್ಸ್ಗೆಲ್ಲ ಸರಿಯಾಗಿ ಕಲ್ಸಕ್ ಆಗ್ತಿಲ್ಲ, ಏನೂ ಆಗ್ತಾ ಇಲ್ಲ.
ಮತ್ತೆ ಇವ್ರು ಮಹಿಳಾ ಮ್ಯಾಗ ಅಟ್ಯಾಕ್ ಮಾಡ್ತಾರಂತೆ. ಹೆಂಗ್ ಬರ್ಬೇಕು? ಪೇರೆಂಟ್ಸ್ ಎಲ್ಲ ನಮಗ್ ಕಳ್ಸಕ್ ಬರ್ತಾರು, ನಮ್ಮ ಅಮ್ಮಗಳೆಲ್ಲ ಕಳ್ಸಕ್ ಬರ್ತಾವ. ಹೆಂಗ್ ಬರ್ಬೇಕು ನಾವು? ಅಂಜಿಕೆ ಇರೋದು, ಹೆದರಿಕೆ ಇರೋದಲ್ಲ.
ಈ ಫ್ಯಾಕ್ಟ್ರಿ ಯಾರ್ದಿದು?
ಈ ಫ್ಯಾಕ್ಟ್ರಿ
ex MLA
noise pollution ಮಾಡ್ತಾ ಇದ್ದಾರೆ. ನಾವು ಟೀಚರ್ಸಿಗೆ ಹೇಗ್ ಓದ್ಸಕ್ ಸಾಧ್ಯ ಆಗುತ್ತಿದೆ?
ಇಲ್ಲಿ ಇಬ್ರು ಮೂರು ಟೀಚರ್ಸ್ ಹೊರಗಡೆಯಿಂದ ಬಂದ್ರು ಇಲ್ಲಿ ಇದಾರ. ಅವರಿಗೂ ಎಷ್ಟು ಅಂಜಿಕೆ ಆಗತೈತಿ. ಮೊನ್ನೆನು ಫಾದರ್ ಮೇಡಮ್ ಈಗ ಅಟ್ಯಾಕ್ ಹೊಡೆದು ಹೋಗಿದಾರ. ಅದ್ ಹೆಂಗ್ ಮಾಡ್ತಾರ ಅವ್ರು? ಇವತ್ತಿನ ಬೆಳಗ್ಗೆ ಅಲ್ಲಿ ನಿಂತು ಧಮಕಿ ಹಾಕಿ ಕಲ್ಲ ಒಗ್ಯಾಕತ್ತಾರ ಅವ್ರ.
ಯಾರು ಯಾಕತ್ತಾರ?
ಆ ಫ್ಯಾಕ್ಟ್ರಿ ಮೆಂಬರ್ಸ್ ಎಲ್ಲ ಒಗ್ಯಾಕ.
ಫ್ಯಾಕ್ಟ್ರಿ ಯಾರ್ದದು?
ಶ್ಯಾಮಾ ಘಾಟ್ಗೆ ಅವ್ರದ್ರಿ. ಎಕ್ಸ್ MLA ಆಗಿದ್ರ ಅವ್ರು ಇಲ್ಲಿ. ಇವಾಗ ಅವಾಗ ಅಷ್ಟೆಲ್ಲ ಒಳ್ಳೇದನ್ ಮಾಡಿ ಇವಾಗ ಈ ತರ ನಮಗೆ ಇವ್ರು ಇದನ್ ಮಾಡಿದ್ರೆ ಹೇಗ್ ನಾವು ಕಲಿಯೋದು? ನಮ್ಮ ಸ್ಟಡೀಸ್ ಮೇಲೆ ಎಲ್ಲ ಪರಿಣಾಮ ಬೀಳ್ತಾ ಇದೆ. ಚೂರು ಸರಿಯಾಗಿ ಓದಕ್ ಆಗ್ತಾ ಇಲ್ಲ, ಇನ್ಫೆಕ್ಷನ್ಸ್ ಆಗ್ತಾ ಇದೆ, ಡರ್ಟ್ ಎಲ್ಲ ಬಂದ್ ನಮ್ಮ ಮುಖದ ಮೇಲೆ ಬೀಳ್ತಾ ಇದೆ. ಬರೋ ರಸ್ತೆಗಳು ಕೂಡ ಬಂದ್ ಮಾಡಿದ್ದಾರೆ. ಹೇಗ್ ಬರೋದು ನಾವು ಶಾಲೆಗೆ? ಒಳಗ್ ಬರಕ್ ಆಗ್ತಾ ಇಲ್ಲ, ಹೊರಗಡೆ ಕುತ್ಕೊಂಡು ಹೋದನ್ವ ನಾವು.
ಇದು ಮೊನ್ನೆ ಸ್ಯಾಟರ್ಡೆ.
ಒಂದ್ ತಿಂಗಳಾಯ್ತು ಇದನ್ನ ಹಾಕಿ. ಇದನ್ನ ಸ್ಯಾಟರ್ಡೆ ಹಾಕಿದ್ದಾರೆ. ಅವತ್ ಕೇಳಕ್ ಬಂದ್ರೆ ಫಾದರ್ ಮೇಡಮ್ ಮೇಲೇನೆ ಹಳ್ಳೆ ಮಾಡಕ್ ಹೋಗ್ತಾರ ಅವ್ರು.
ಇಲ್ಲಿ ಎಷ್ಟು ಮಕ್ಕಳು ಓದ್ತಾರೆ?
ಇಲ್ಲಿ ಸುಮಾರು ಮೇಲೆ.
600ಕ್ಕಿಂತ ಸುಮಾರು ಆಲ್ರೆಡಿ ಎಷ್ಟೋ ಬ್ಯಾಚ್ಗಳು ಹೋಗಿದೆ. 6 ಬ್ಯಾಚ್ಗಳು ಇಲ್ಲಿಂದ ಹೋಗಿದೆ. ಇವಾಗ 7ನೇ ಬ್ಯಾಚ್ ಇದು ಹೋಗ್ತಾ ಇರೋದು.
ಮತ್ತೆ
ಈಗ ಸದ್ಯ ಎಷ್ಟು ಮಕ್ಕಳಿದಾವೆ ಇಲ್ಲಿ ಸದ್ಯಕ್ಕೆ?
ಸದ್ಯಕ್ಕೆ ಈಗ 600ಗಿಂತ ಮೇಲ್ ಅದಾರ್ರಿ. ಹೋಗಕ್ ಆಗ್ತಾ ಇಲ್ರಿ, ಹೊರಗಡೆ ಕೂತಿದೀವಿ ಎಲ್ಲರೂ, ಹೋಗಕ್ ಆಗ್ತಾ ಇಲ್ಲ ಒಳಗೆ.
ಯಾವ ಕ್ಲಾಸಿಂದ ಯಾವ ಕ್ಲಾಸ್?
ಇಲ್ರಿ, ಈ ರಸ್ತೆಯಿಂದ ಬರ್ತಾ ಇದ್ವಿ.
ಇಲ್ಲ, ಇದು ಹಾಕಿದ್ರು ನಾವು ಈ ರಸ್ತೆ ಉಪಯೋಗ ಮಾಡ್ತಿದ್ವಿ, ಆದ್ರೆ ಇದಕ್ಕೂ ಹಾಕ್ಬಿಟ್ಟು
ಮೊನ್ನೆ ಇದಕ್ಕೂ ಹಾಕಿದಾರ.
ಎಷ್ಟನೇ ಕ್ಲಾಸ್ವರೆಗೂ
ನಾವ್
ಇದೆ?
ಈ ಸತ್ ಇವಾಗ ಇಲ್ಲಿ ಪ್ಲೇ ಹೋಮ್, ನರ್ಸರಿ ಎಲ್ಲಾ ಹಿಡ್ಕೊಂಡ್ 10th ತನಕ ಐತ್ರಿ. ಇಲ್ಲ ಎಲ್ಲಾ ಫೆಸಿಲಿಟೀಸ್ ಐತಿ. ಒಳ್ಳೆ ಎನ್ವೈರ್ಮೆಂಟ್ ಇತ್ತು, ಗಿಡಗಳಿದೆ, ಆಕ್ಸಿಜನ್ ಈಸಿಲಿ ಸಿಗ್ತಾ ಇದೆ, ಎಲ್ಲಾ ಫೆಸಿಲಿಟೀಸ್ ಇದೆ, ಕುಡಿಯೋ ನೀರ್ ಫೆಸಿಲಿಟೀಸ್ ಇದ್ರು, ಎಲ್ಲಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಇದೆ, ಸ್ಪೋರ್ಟ್ಸ್ ಇದೆ, ಎಲ್ಲಾ ಇದೆ, ಏನೂ ಇಲ್ಲ ಅಂತಿಲ್ಲ. ಮೊನ್ನೆ ಬಂದು ಒಂದ್ ಮಹಿಳಾ ಇಲ್ಲಿ ಇರೋ ನಮ್ ಇದು ಸಾರಿ ಚೇರ್ ಮ್ಯಾಮ್ ಅವ್ರ ಹತ್ರ ಬಂದು ಸಾರಿ ಎಲ್ಲ ಜಗ್ಗಿ ಗಂಡ್ಮಕ್ಳು ಹೊಡಿತಾರಂತೆ ಅವರಿಗೆ.
ಮೇಡಮ್. ಮತ್ತ ಅವರಿಗೆ ಹೇಗ ಅಧಿಕಾರ ಇದೆ ಹೆಣ್ಮಕ್ಳಿನ್ ಮುಟ್ಟಕ್ಕೆ?
ಇದ್ರ ಬಗ್ಗೆ ಏನಾದ್ರು ಅವ್ರು ಕಂಪ್ಲೇಂಟ್ ಮಾಡಿದಾರ ಪೊಲೀಸ್ ಸ್ಟೇಷನ್ದಲ್ಲಿ?
ಹೌದು, ಅವ್ರು ಕಂಪ್ಲೇಂಟ್ ಮಾಡಿದ್ರು, ಆದ್ರೂ ಕೂಡ ಅವ್ರು FIR ಅವ್ರು ತಗೊಳ್ಳಿಲ್ಲ ಅಂತ ಹೇಳ್ತಾರೆ.
ಯಾಕೆ ತಗೊಳ್ಳಿಲ್ಲ ಅಂತ
ಎರಡ್ ಸತಿ ತಗೊಂಡಿದ್ರು ಅವ್ರು, ಆದ್ರೂ ಅವ್ರ
ಎರಡ್ ಸತ FIR ಮಾಡಕ್ ಹೋದ್ರು, ಆದ್ರೂ ಯಾರು ಮೇಲಧಿಕಾರಿಗಳು ಗಮನಕ್ಕೆ ತಗೋತಾ ಇಲ್ಲ. ನಾವು ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ ನಮ್ ಕಡೆಯಿಂದ, ದಯವಿಟ್ಟು ಮೇಲಧಿಕಾರಿಗಳು ಬಂದು ಇದನ್ನ ಗಮನಕ್ಕೆ ತಗೊಳ್ಬೇಕು. ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ ಇಲ್ಲಿ ಕಲಿಯಕ್ಕೆ ಇವಾಗ.
ಅವರು?
ಹೌದು
ಹೌದು ನೋಡಿ, ಇಲ್ಲಿ ಎರಡ್ ಸಲ FIR ಮಾಡಿದ್ರು, LBD ಮಾಡಿದಾರಂತೆ.
ನೋಡಿ, ಎರಡ್ ಸಲ FIR ಮಾಡಕ್ ಹೋದ್ರೆ
FIR.
FIR ಯಾರು ತಗೊಳಕ್ ತಯಾರಿಲ್ಲ. ಮೇಲಧಿಕಾರಿಗಳು ಇವತ್ತು ಬಂದಿದ್ದಾರೆ, ಎಲ್ಲರೂ ಮಕ್ಕಳು ಹೊರಗ್ ಕುಂತ ಮೇಲೆ ಬಂದಿದ್ದಾರೆ. ದಯವಿಟ್ಟು ಇನ್ನೂ ಮೇಲಧಿಕಾರಿಗಳು ಬಂದ್ ಇಲ್ಲಿ ಬಂದು ನಮಗ್ ಏನ್ ಶಿಕ್ಷೆ ನಾವ್ ಅನುಭವಿಸ್ತಾ ಇದೀವಿ ಅನ್ನೋದನ್ನ ನೋಡಿ ಅವ್ರು ಇದನ್ನ ಗಮನಕ್ಕೆ ತಗೊಳ್ಬೇಕಂತ ಕೇಳ್ಕೊಳ್ತಾ ಇದೀವಿ.
ಬೆಲ್ಲದ ಫ್ಯಾಕ್ಟರಿ ಮಾಲೀಕರ ವಿರುದ್ಧ ವಿದ್ಯಾರ್ಥಿಗಳು, ಶಾಲಾ ಆಡಳಿತ ಹಾಗೂ ಪೋಷಕರು ರಸ್ತೆಯಲ್ಲಿಯೇ ಕೂತು ಪ್ರತಿಭಟನೆ ಮಾಡಿದ್ದಾರೆ.
ಈ ಶಾಲೆಯ ಚೇರ್ಮನ್ ಇದ್ದೀನಿ.
ಯಾವ ಸ್ಕೂಲ್ ಸರ್ ಇದು?
ರಾಯಲ್ ಇಂಡಿಯನ್ ಅಕಾಡೆಮಿ ಶಾಲೆ ಅಂತ ನಮ್ಮದು. 2011ರಲ್ಲಿ ಈ ಜಾಗದಲ್ಲಿ ನಾವು ಶಾಲೆಯನ್ನು ಶುರು ಮಾಡಿದ್ವಿ ಸರ್. SSLC 5 ಬ್ಯಾಚ್ಗಳು ಪಾಸಾಗಿ ಹೋಗಿದ್ದಾವೆ. ಈಗ ಇತ್ತೀಚೆಗೆ ಒಂದು 21ರ ನಂತರ ಇಲ್ಲಿ ಕಾಣ್ತಾ ಇರುವಂಥ ಫ್ಯಾಕ್ಟ್ರಿ, ಬೆಲ್ಲದ ಪುಡಿ ಮಾಡುವ ಒಂದು ಫ್ಯಾಕ್ಟ್ರಿಯನ್ನು ಮಾಜಿ ಶಾಸಕರಾದ ಶ್ಯಾಮ್ ಘಾಟ್ಗೆಯವರು ಇಲ್ಲಿ ಕಟ್ಟಕ್ಕೆ ಶುರು ಮಾಡಿದರು. ನಾವು ಅವಾಗ ಅಬ್ಜೆಕ್ಷನ್ ತೆಗೆದಾಗ ಫ್ಯಾಕ್ಟ್ರಿಯಿಂದ ನಿಮ್ಗೆ ಏನು ತೊಂದರೆ ಆಗಲ್ಲ, ಸಣ್ಣ ಫ್ಯಾಕ್ಟ್ರಿ ಇದೆ ಇದು ಅಂತ ಹೇಳಿದರು. ಆದರೆ 23-24 ಸಾಲಿನಲ್ಲಿ ಒಂದು ವರ್ಷ 4 ತಿಂಗಳು ಅವರು ಈ ಫ್ಯಾಕ್ಟ್ರಿಯನ್ನು ನಡೆಸಿದರು, ಬೆಲ್ಲ ಮಾಡೋದನ್ನು. ಅದರಿಂದ ಮಕ್ಕಳಿಗೆ ಬಹಳ ತೊಂದರೆ ಆಯಿತು. ಉಸಿರಾಟದ ತೊಂದರೆ, ಧೂಳಿಂದ, ಧೂಳು ಮತ್ತು ಈಗ ನೋಡ್ತಾ ಇದ್ದೀರಿ ನೀವೆಲ್ಲ, ಧೂಳು ಬರ್ತಾ ಇದೆ, ಶಬ್ದ ಬರ್ತಾ ಇದೆ, ಕಂಟಿನ್ಯೂಸ್ ಶಬ್ದ. ಮಕ್ಳಿಗೆ ಧೂಳಿಂದ, ವಾಸನೆಯಿಂದ, ಶಬ್ದದಿಂದ ಬಹಳ ಮಕ್ಳಿಗೆ ತೊಂದರೆ ಆಯಿತು. ನಾವು ಸರ್ಕಾರ ಕಂಪ್ಲೇಂಟ್ ಕೊಟ್ಟು, ಪೊಲ್ಯೂಷನ್ ಬೋರ್ಡಿಗೆ ಕಂಪ್ಲೇಂಟ್ ಕೊಟ್ಟು, ಕೋರ್ಟಿಗೆ ಹೋದ್ಮೇಲೆ ಈ ವರ್ಷ 12/2/25ರಂದು ಈ ಫ್ಯಾಕ್ಟ್ರಿ ಕ್ಲೋಸ್ ಆಗಲಿಕ್ಕೆ ಆರ್ಡ್ರ್ ಬಂತು. ಕ್ಲೋಸ್ ಆಯಿತು ಅಂತ ನಾವು ಸಮಾಧಾನ ಪಡುವಷ್ಟಿಗೆ ಮುನ್ಸಿಪಾಲ್ಟಿಯಿಂದ ಒಂದು ಸುಳ್ಳು ಪತ್ರವನ್ನು ತೆಗೆದುಕೊಂಡಿದ್ದಾರೆ. ಈ ಶಾಲೆ ಕಚರಾಪಟ್ಟಿಯಿಂದ ಪಕ್ಕದಲ್ಲಿದೆ ಮತ್ತು 10 ವರ್ಷ ಊರಲ್ಲಿ ನಡೀತು ಅಂತ ಸುಳ್ಳು ಪತ್ರವನ್ನು ತೆಗೆದುಕೊಂಡು ಅದನ್ನು ಪೊಲ್ಯೂಷನ್ ಬೋರ್ಡಿಗೆ ಕೊಟ್ಟು ಅದನ್ನು ಇನ್ಫ್ಲುಯೆನ್ಸ್ ಮೇಲೆ ಒಂದು ಪುನಃ ಅವರು ಫ್ಯಾಕ್ಟ್ರಿ ಚಾಲೂ ಮಾಡಲಿಕ್ಕೆ ಆರ್ಡರ್ ತೊಗೊಂಡಿದ್ದಾರೆ. ಈಗ ನಾವು ಪುನಃ ಹೈಕೋರ್ಟಿಗೆ ಹೋಗಿದ್ದೀವಿ, ಅದಕ್ಕೆ ಫ್ಯಾಕ್ಟ್ರಿ ಬಂದ್ ಮಾಡಿಸುವ ಒಂದು ಪ್ರಕ್ರಿಯೆ ನಡೀತಾ ಇದೆ. ಆದರೆ ಫ್ಯಾಕ್ಟ್ರಿ ಬಂದ್ ಮಾಡ್ತಾರೆ ಅನ್ನೋ ಒಂದೇ ಉದ್ದೇಶದಿಂದ ಶಾಲೆಗೆ ಬರುವಂಥ ರಸ್ತೆಯನ್ನು ಕಂಪ್ಲೀಟ್ ಬಂದ್ ಮಾಡಿದ್ದಾರೆ. 15 ದಿವಸ ನಡೀತಾ ಇದೆ. ಇನ್ನೊಂದು ರಸ್ತೆ ಇತ್ತು, ಅದನ್ನು ಕೂಡ ಇವತ್ತು ಬೆಳಗ್ಗೆ ಮುಂಜಾನೆ ನಾವು ಶಾಲೆ ಮಕ್ಕಳು ಬರಬೇಕಾದ್ರೆ ಎಲ್ಲ ಬಂದ್ ಮಾಡಿದ್ರೆ ಒಂದು ಮಗು ಕೂಡ ಬರಲಿಕ್ಕಾಗಲಿಲ್ಲ. ಎಲ್ಲ ಮಕ್ಕಳು ಶಾಲೆ ರಸ್ತೆಯಲ್ಲಿ ಕೂತಿದ್ದಾರೆ. ಈಗ ತಹಸೀಲ್ದಾರ್ ಬಂದಿದ್ದಾರೆ, PSI ಬಂದಿದ್ದಾರೆ, ಏನು ಮಾಡ್ತಾರೆ ನೋಡಬೇಕು. ನಮ್ಗೆ ನ್ಯಾಯ ಕೊಡಿಸಿ ಈ ಫ್ಯಾಕ್ಟ್ರಿ ಇದು ಬಂದ್ ಆಗಬೇಕು. ಯಾಕಂದರೆ ಫ್ಯಾಕ್ಟ್ರಿಯ ಮತ್ತು ಶಾಲೆಯ ಮಧ್ಯೆ ಯಾವುದೇ ಬಫರ್ ಝೋನ್ ಇಲ್ಲ. 500 ಮೀಟ್ರ್ ಬಫರ್ ಝೋನ್ ಇರಬೇಕಾಗ್ತದೆ ಶಾಲೆ ಮಧ್ಯದಲ್ಲಿ. ಶಾಲೆ ಮತ್ತು ಅಥವಾ ಯಾರೇ ಜನ ವಸತಿ ಇರೋ ಇದರಿಂದ 500 ಮೀಟ್ರ್ ದೂರ ಇರಬೇಕಾದ್ರೆ ಇಲ್ಲಿ 10 ಫೂಟ್ ಕೂಡ ಇಲ್ಲ. ಶಾಲೆಯ ಪಕ್ಕದಲ್ಲೇ ಫ್ಯಾಕ್ಟ್ರಿ ಕಟ್ಟಿದ್ದಾರೆ. ಇದು ಯಾವ ನ್ಯಾಯ? 15 ವರ್ಷದಿಂದ ನಾವು ಫ್ಯಾಕ್ಟ್ರಿ ಮಾಡ್ತಾ ಈ ಶಾಲೆ ನಡೀತಾ ಇದೆ. ಈಗ ಈ ಫ್ಯಾಕ್ಟ್ರಿ ಈಗ 20ನೇ ತಾರೀಕು, ಈ ತಿಂಗಳ 20ನೇ ತಾರೀಕು ಅವರಿಗೆ ಚಾಲೂ ಮಾಡಲಿಕ್ಕೆ ಪರ್ಮಿಷನ್ ಸಿಕ್ಕಿದೆ. ಈ ಫ್ಯಾಕ್ಟ್ರಿಯನ್ನು ನಿಲ್ಲಿಸಬೇಕೆಂದು ನಾವು ಎಲ್ಲರಲ್ಲಿ, ಅಧಿಕಾರಿಗಳಲ್ಲಿ, ಸರ್ಕಾರದಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ.
ಕಾರ್ಖಾನೆಯನ್ನ ಬೇರೆಡೆಗೆ ಸ್ಥಳಾಂತರಿಸಬೇಕು ಎಂದು ಪಟ್ಟು ಹಿಡಿದು ಘೋಷಣೆಗಳನ್ನ ಕೂಗುತ್ತಾ ಪ್ರತಿಭಟನೆ ನಡೆಸಿದ್ದಾರೆ. ಮಕ್ಕಳ ಭವಿಷ್ಯದ ಜೊತೆಗೆ ಆಟವಾಡುತ್ತಿರುವ ಕಾರ್ಖಾನೆಯನ್ನ ಕೂಡಲೇ ಸ್ಥಳಾಂತರಿಸುವ ನಿಟ್ಟಿನಲ್ಲಿ ಸರ್ಕಾರವು ಕ್ರಮ ಕೈಗೊಳ್ಳಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಘಟನಾ ಸ್ಥಳಕ್ಕೆ ರಾಯಭಾಗ ತಹಶೀಲ್ದಾರ್ ಮಹದೇವ ಸನ್ಮುರಿ, ಪಿಎಸ್ಐ ಶಿವರಾಜ್ ದರಿಗೋಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕ ರಾಜು ದಾನೋಳಿ ಸೇರಿದಂತೆ ಎಲ್ಲ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ರಾಯಲ್ ಇಂಡಿಯನ್ ಅಕಾಡೆಮಿ ಶಾಲೆಯ ಎಲ್ಲ ಆಡಳಿತ ವರ್ಗದವರು ಉಪಸ್ಥಿತರಿದ್ದರು. Mahadeva Kamble, Satellite News Kannada, Raybag.